ಹಾಯ್ ಸ್ನೇಹಿತರೆ, ಎಲ್ಲರಿಗೂ ವಾರದ ಕಥೆ ನಮ್ಮ ಜೊತೆ ಸೀರೀಸ್ಗೆ ಸ್ವಾಗತ. ಸೊ ಇವತ್ತಿನ ವೀಕ್ಲಿ ರೌಂಡಪ್ ಕಡೆ ಹೋಗೋಣ. ಕನ್ನಡ ಒಕ್ಕೂಟವು ಮಾರ್ಚ್ ಇಪ್ಪತ್ತೆರಡರಂದು ಕರ್ನಾಟಕ ಬಂದ್ಗೆ ಕರೆ ನೀಡಿದ್ದಾರೆ. ಸೊ ಈ ಬಂದ್ ಯಾಕೆಂದರೆ ಇತ್ತೀಚೆಗೆ ಬೆಳಗಾವಿಯಲ್ಲಿ ಬಸ್ ಕಂಡಕ್ಟರ್ ಮೇಲೆ ಹಲ್ಲೆ ಆಯ್ತಲ್ಲ, ಸೊ ಅದನ್ನು ವಿರೋಧಿಸಿ ಬಂದ್ಗೆ ಕರೆ ನೀಡಿದ್ದಾರೆ. ಕರಾವಳಿ ಪ್ರದೇಶದಲ್ಲಿ ನಲವತ್ತು ಡಿಗ್ರಿ ಸೆಲ್ಸಿಯಸನ್ನು ಮೀರಿ ತೀವ್ರ ಬಿಸಿಲು ಕಂಡುಬಂದಿದೆ. ಸೊ ಸಾರ್ವಜನಿಕರಿಗೆ ಜಿಲ್ಲಾಡಳಿತ ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಳ್ಳಬೇಕೆಂದು ಸೂಚಿಸಿದ್ದಾರೆ. India ಮತ್ತು ನ್ಯೂಜಿಲೆಂಡ್ ಇವತ್ತು ಕೊನೆಯ ಲೀಗ್ ಮ್ಯಾಚನ್ನು ಆಡಿದ್ರು. ಈ ಮ್ಯಾಚಲ್ಲಿ India ದವರು ಭರ್ಜರಿಯಾಗಿ ಗೆದ್ದಿದ್ದಾರೆ ಮತ್ತು ವರುಣ್ ಚಕ್ರವರ್ತಿ ಐದು ವಿಕೆಟ್ ಕಬಳಿಸಿ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ದಾರೆ.
ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೊಸ ಗೋಲ್ಡನ್ Visa ಪ್ರೋಗ್ರಾಮ್ ಅನ್ನು ಅನೌನ್ಸ್ ಮಾಡಿದ್ದಾರೆ. ಇದನ್ನು ಅನುಭವಿಸಬೇಕಾದರೆ ಐದು ಮಿಲಿಯನ್ Investment ಅಮೆರಿಕದಲ್ಲಿ ಮಾಡಬೇಕಾಗುತ್ತದೆ ಮತ್ತು ಇದರ ಸವಲತ್ತುಗಳು ಹತ್ತು ವರ್ಷದವರೆಗೂ ಅಮೆರಿಕದಲ್ಲಿ Visa ದೊರೆಯುತ್ತದೆ ಮತ್ತು ಸಿಟಿಸನ್ಶಿಪ್ಗೂ ಕೂಡ ಇದು ದಾರಿಯಾಗಲಿದೆ. chatgpt ಯ ಸ್ಥಾಪಕ ಓಪನ್ ಎ ಐ ತನ್ನ G P T four point five version ಅನ್ನು ಲಾಂಚ್ ಮಾಡುತ್ತಿದ್ದಾರೆ. ಇವರ ಪ್ರಕಾರ ಇದು ತಮ್ಮ ಅತಿ ಬುದ್ಧಿಶಾಲಿ ಎ ಐ ವರ್ಷನ್ ಎಂದು ಲಾಂಚ್ ಮಾಡುತ್ತಿದ್ದಾರೆ. ಬೈಬಿಟ್ ಎಂಬ ಕ್ರಿಪ್ಟೋ ಟ್ರೇಡಿಂಗ್ ಸಂಸ್ಥೆಯಿಂದ ಒಂದು ಪಾಯಿಂಟ್ ಐದು ಬಿಲಿಯನ್ ಮೌಲ್ಯದ ಕ್ರಿಪ್ಟೋ ಕಳ್ಳತನವಾಗಿದೆ. ಇಥೇರಿಯಂ ಎಂಬ ಕ್ರಿಪ್ಟೋ ಕರೆನ್ಸಿಯನ್ನು ಒಂದು ಪಾಯಿಂಟ್ ಐದು ಬಿಲಿಯನ್ ಅಷ್ಟು ಕಳ್ಳತನ ಮಾಡಿದ್ದಾರೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಈ ವಾರದ ಕತೆ. ಇದೇ ರೀತಿ ಮಾಹಿತಿಗೋಸ್ಕರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.